Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಪಾರ್ಟ್ 2 ಅಂತಲೇ ಹೇಳ್ಬೋದು. ಅಂದರೆ ಗಂಡು ಮಕ್ಕಳಿಗೆ 2000 ರೂಪಾಯಿ ಹಣ ಯಾವಾಗ ಬರುತ್ತೆ, ಇದ್ರ ಬಗ್ಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಯಾವಾಗ ಬರುತ್ತೆ, ಹಾಗೆಯೇ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು, ಸೊ ಲಿಂಕ್ ಎಲ್ಲಿದೆ, ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಲಿಂಕ್ ಎಲ್ಲಿದೆ, ಸೇವಾ ಸಿಂಧು ಪೋರ್ಟಲಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ದೆ. ಸೊ ಆ ಒಂದು ಸೇವಾ ಸಿಂಧು ಪೋರ್ಟಲಲ್ಲಿ ಯಾವ ರೀತಿ ಲಾಗಿನ್ ಆಗೋದು, ಸೊ ಅದ್ರ ಜೊತೆಗೆ ಯಾವ ಕ್ಯಾಸ್ಟ್ ಅವ್ರಿಗೆ ಈ ಒಂದು 2000 ಹಣ ಸಿಗುತ್ತೆ, ಸೊ ಎಲ್ರಿಗೂ ಸಿಗುತ್ತಾ ಅಥವಾ ಕ್ಯಾಸ್ಟ್ ವೈಸ್ ಏನಾದರೂ ಸಿಗುತ್ತಾ ಅನ್ನೋದ್ರ ಬಗ್ಗೆ ಕೂಡ ಹೇಳ್ತೀನಿ. ಸೊ ಹಾಗಿದ್ರೆ ಯಾರಿಗೆ ಸಿಗುತ್ತೆ, ಯಾರಿಗೆ ಸಿಗಲ್ಲ, ಬನ್ನಿ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ, ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಫ್ರೆಂಡ್ಸ್, ನಿಮ್ಗೆ ತಿಳಿದಿರೋ ಹಾಗೆ ಗಂಡಸರಿಗೂ ಕೂಡ 2000 ರೂಪಾಯಿ ಹಣವನ್ನು ಕೊಡೋದಕ್ಕೆ ನಿರ್ಧಾರ ಏನು ಮಾಡಿದ್ದಾರೆ ಸರ್ಕಾರದವರು, ಸೊ ಅದು ಹತ್ರಕ್ಕೆ ಬಂದಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಇವಾಗ ಏನು ಲೋಕಸಭಾ ಚುನಾವಣೆ ಹತ್ತಿರದಲ್ಲಿದೆ ಅಂತ ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಅದೇ ನಿಲುವಲ್ಲಿ ಈ ಒಂದು ಗಂಡಸರಿಗೆ 2000 ರೂಪಾಯಿ ಹಣವನ್ನು ಕೊಡೋ ನಿರ್ಧಾರ ಕೂಡ ಹತ್ರಕ್ಕೆ ಬಂದಿದೆ ಅಂತಲೇ ಹೇಳ್ಬೋದು. ಆದರೆ ಇನ್ನೂ ಕೂಡ ಅಫಿಷಿಯಲ್ ಆಗಿ ಕನ್ಫರ್ಮೇಷನ್ ಸಿಕ್ಕಿಲ್ಲ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಯಾವುದೇ ಒಂದು ಅಫಿಷಿಯಲ್ ಕನ್ಫರ್ಮೇಷನನ್ನು ಮಾಡಿಲ್ಲ ಸರ್ಕಾರದ ಕಡೆಯಿಂದ. ಆದರೆ ಬಹುತೇಕ ಕನ್ಫರ್ಮ್ ಆಗುತ್ತೆ, ಇದು ಆಗುವಂತಹ ಸಾಧ್ಯತೆ ಎಲ್ಲ ಕಡೆಯಿಂದನೂ ಇದೆ ಅಂತಲೇ ಹೇಳ್ಬೋದು. ಸೊ ನಿಮಗೆ 2000 ರೂಪಾಯಿ ಹಣ ಬಂದರೆ ನೀವು ಯಾವ ಕೆಲಸಕ್ಕೆ ಯೂಸ್ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಣವನ್ನು ಯಾವ ರೀತಿ ಕೊಡ್ತಾರೆ ಅಂತ ಅಂದರೆ ಇವಾಗ ಏನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಹಿಳೆಯರಿಗೆ 2000 ರೂಪಾಯಿ ಹಣವನ್ನು ಕೊಡ್ತಾಯಿದ್ರು. ಸೊ ಹೆಣ್ಣು ಮಕ್ಕಳಿಗೆ ಹಣವನ್ನು ಕೊಡುವಾಗ ಯಾವುದೇ ಒಂದು ರೂಲ್ಸ್ ಇರಲಿಲ್ಲ. ಸೊ ಬಟ್ ಇವಾಗ ಗಂಡು ಮಕ್ಕಳಿಗೆ 2000 ರೂಪಾಯಿ ಹಣವನ್ನು ನೀಡಬೇಕು. ಸೊ ಇದೇ ರೀತಿ ಮಾಡಿದ್ರೆ ಇವಾಗ ಹೆಣ್ಣು ಮಕ್ಳಿಗೆ ಕೊಡೋವಾಗ ಯಾವುದೇ ರೂಲ್ಸ್ ಮಾಡಿಲ್ಲ, ಗಂಡು ಮಕ್ಕಳಿಗೂ ಕೊಡಬೇಕಾದ್ರೆ ಯಾವುದೇ ರೂಲ್ಸ್ ಇಲ್ಲದೇ ಹಣವನ್ನು ಕೊಟ್ಟರೆ ಗಂಡು ಮಕ್ಕಳು ಕೂಡ ಸೋಮಾರಿ ಆಗ್ತಾರೆ, ಹಾಗೆಯೇ ದೇಶ ದಿವಾಳಿ ಆಗುತ್ತೆ. ಆಮೇಲೆ ತುಂಬ ಜನ ಕೆಲಸ ಮಾಡೋದನ್ನು ಬಿಟ್ಬಿಟ್ಟು ಇದೇ 2000 ರೂಪಾಯಿ ಹಣಕ್ಕೋಸ್ಕರ ನಂಬಿಕೊಂಡು ಕೆಲಸವನ್ನು ಕಡಿಮೆ ಮಾಡ್ತಾರೆ. ಈ ರೀತಿ ತುಂಬ ಜನ ಮಾತಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದು ಕೆಲವೊಂದು ಕಡೆ ಎಫೆಕ್ಟ್ ಕೂಡ ಆಗುತ್ತೆ. ಆದರೆ ನಿಜವಾಗಿ ಯಾರು ಕಷ್ಟಪಟ್ಟು ದುಡಿದು ತಿಂತಾರೆ ಅವ್ರಿಗೆ ಕೊಟ್ಟರೆ ಒಂದು ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಏನೇ ಹೇಳಿದ್ರೂ ಕೂಡ ಕೆಲ ಜನ ಇದನ್ನು ಒಂದು ಮಿಸ್ಯೂಸ್ ಮಾಡ್ಕೊಳ್ತಾರೆ, ಅದು ಕಾಮನ್ ಆಗಿ ಎಲ್ರಿಗೂ ಕೂಡ ಗೊತ್ತು.
ಸೊ ಏನು ಮಾಡೋದಕ್ಕೆ ಆಗೋದಿಲ್ಲ. ಬಟ್ 2000 ರೂಪಾಯಿ ಹಣವನ್ನು ನೀಡೋದಕ್ಕೆ ಸರ್ಕಾರ ಅಪ್ಲಿಕೇಶನ್ ಪ್ರೋಸೆಸ್ಸನ್ನು ಮಾಡಬೇಕಾಗಿದೆ. ಸೊ ನಂತರ ಯಾವ ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅಂತ ತಿಳಿಸ್ಕೊಡ್ತೀನಿ. ನಿಮ್ಮ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು, ಸೊ ಇದನ್ನು ಎಲ್ಲ ಒಂದು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ದಲೇ ಸರಿಯಾಗಿ ಇಟ್ಕೊಂಡಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಇವಾಗ ಆಗಲೇ ನೋಡಿರೋ ರೀತಿ ಮಹಿಳೆಯರಿಗೆ 2000 ರೂಪಾಯಿ ಹಣ ತಲುಪೋದ್ರಲ್ಲಿ ತುಂಬಾ ಅಡೆತಡೆಗಳಾಗ್ತಿದ್ದಾವೆ ಅಂತ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ನೀವು ಕೂಡ ನಿಮ್ಮ ration card, PAN card, Aadhaar card ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಅದನ್ನು ಸರಿ ಮಾಡಿಕೊಂಡು ಇಟ್ಕೊಳ್ಳಿ. ಇದ್ರ ಜೊತೆಗೆ ನೀವು ಯಾವುದೇ ಒಂದು ಸ್ಕೀಮ್ಗೆ ಅಪ್ಲೈ ಮಾಡಬೇಕು ಅಂತ ಅಂದರೆ ಅಫಿಷಿಯಲ್ ವೆಬ್ಸೈಟ್ ಸಿಕ್ಕರೆ ಮಾತ್ರ ನೀವು ಅಪ್ಲೈ ಮಾಡೋದಕ್ಕೆ ಟ್ರೈ ಮಾಡಿ. ಇವಾಗ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ ಸ್ಪಾನ್ಸರ್ ಯಾವುದು, ಅಫಿಷಿಯಲ್ ಯಾವುದು. ಸೊ ಈ ರೀತಿ ಹಲವಾರು ಫೇಕ್ ವೆಬ್ಸೈಟ್ಗಳು ಬರ್ತಿರ್ತವೆ. ಸೊ ಹಾಗಾಗಿ ಹುಷಾರಾಗಿ ಚೆಕ್ ಮಾಡಿಕೊಂಡು ಅಪ್ಲೈ ಮಾಡಿ. So thank you friends, bye bye.